ಬಂಧುಗಳೇ, ನಮಸ್ಕಾರ. ಮನೆವಾಸ್ತು ಮಾಹಿತಿಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಮನೆಯ ವಿನ್ಯಾಸ ಮತ್ತು ಮನೆಯ ವಟಾರವು ವಾಸ್ತು ಪ್ರಕಾರವಾಗಿ ಇಲ್ಲದೇ ಇದ್ದರೆ ಏನೆಲ್ಲ ತೊಂದರೆಗಳು ಉಂಟಾಗಬಹುದು ಎನ್ನುವ ಬಗ್ಗೆ ಇಂದಿನ ವಿಷಯದಲ್ಲಿ ತಿಳಿದುಕೊಳ್ಳೋಣ. ನಮ್ಮ ಇಂದಿನ ಪೀಳಿಗೆಯ ಜನರು ವಾಸದ ಮನೆಯ ಡಿಸೈನ್ಗಳನ್ನು ಹೊಸ ವಿನ್ಯಾಸಗಳಿಂದ ಅಲಂಕಾರವನ್ನು ಮಾಡುವುದು ಸಾಮಾನ್ಯವಾಗಿ ಕಂಡುಬರುತ್ತದೆ. ಇದು ಗೂಗಲ್, ಯೂಟ್ಯೂಬ್, ಇಂಟರ್ನೆಟ್ಗಳಲ್ಲಿ ಹುಡುಕಾಡಿ ಇತರರಿಂದ ನಾವೇನು ಕಮ್ಮಿಯಾಗಿ ಕಾಣಬಾರದು. ಪಕ್ಕದ ಮನೆಯವರು ಅಥವಾ ಕುಟುಂಬದೊಳಗೆ ಯಾರಾದರೂ ಮನೆಯನ್ನು ಕಟ್ಟಿದ್ದರೆ ಅವರಿಗಿಂತ ನಮ್ಮ ಮನೆ ಅಂದವಾಗಿರಬೇಕು ಮತ್ತು ಬಂದ ಅತಿಥಿಗಳು ತಾವು ಕಟ್ಟಿದ ಮನೆಯನ್ನು ನೋಡಿ ಹೊಗಳಬೇಕು ಎಂದು ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿ ಹೊಸ ಹೊಸ ವಿನ್ಯಾಸಗಳನ್ನು ಮಾಡಿ ಮನೆ ಕಟ್ಟಿದವರು. ಅಂತಹ ಮನೆಯಲ್ಲಿ ವಾಸ ಮಾಡಿದ ಕೆಲವೇ ದಿನಗಳಲ್ಲಿ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ತೊಂದರೆಗಳನ್ನು ಆಗಾಗ ಅನುಭವಿಸುವುದನ್ನು ನಾವು ಗಮನಿಸಿರುತ್ತೇವೆ. ಇಂತಹ ವಾಸ್ತುವಿಗೆ ತದ್ವಿರುದ್ಧವಾಗಿ ಕಟ್ಟಿದ ಮನೆಗಳಲ್ಲಿ ನೆಮ್ಮದಿಯನ್ನು ನಿರಂತರ ಅನುಭವಿಸಲು ಅಸಾಧ್ಯವಾಗಿ ನಷ್ಟವನ್ನು ಅನುಭವಿಸಬೇಕಾದ ಪರಿಸ್ಥಿತಿ ಎದುರಾಗುತ್ತದೆ. ಭೂಮಿಯ ಮೇಲಿನ ಪಂಚಭೂತಗಳ ಪರಿಮಿತಿಯನ್ನು ಅಲ್ಲಗಳೆದು ತದ್ವಿರುದ್ಧವಾಗಿ ಯಾವುದೇ ಕಟ್ಟಡ, ಮನೆ, ಮಂದಿರಗಳನ್ನು ನಿರ್ಮಿಸಿದರೂ ಕ್ರಮೇಣ ಮೊದಲು ಅಲ್ಲಿ ವಾಸವಿರುವ ಸಾಕು ಪ್ರಾಣಿಗಳಿಗೆ ಸಮಸ್ಯೆಗಳು ಪ್ರಾಥಮಿಕವಾಗಿ ಕಂಡುಬಂದು ಮುಂದೆ ನಿಧಾನವಾಗಿ ಅಲ್ಲಿ ವಾಸ ಮಾಡುವ ಕುಟುಂಬದ ಸದಸ್ಯರು ಅನಾರೋಗ್ಯ, ಅವಘಡಕ್ಕೆ, ವ್ಯವಹಾರ ನಷ್ಟ, ಅನೇಕ ಸಮಸ್ಯೆಗಳಿಗೆ ತುತ್ತಾಗುವ ಸಂಭವನೀಯ ಘಟನೆಗಳು ಗೋಚರಕ್ಕೆ ಬರುತ್ತದೆ. ಇಂದಿನ ಮಾಡೆಲಿಂಗ್ ಯುಗದಲ್ಲಿ ನೀವು ಡಿಸೈನರ್ಗಳಿಂದ ವಿನ್ಯಾಸಗಳನ್ನು ಎಷ್ಟೇ ಕಲಾತ್ಮಕವಾಗಿ ಮಾಡಿಸಿದರೂ ಪ್ರಕೃತಿಯ ಪಂಚಭೂತಗಳ ತತ್ವಗಳಿಗೆ ವಿರುದ್ಧವಾದರೆ ಮುಂದೆ ನಮ್ಮ ಜೀವನದ ವಿನಾಶಕ್ಕೆ ನಾವೇ ಮುನ್ನುಡಿ ಬರೆದಂತಾಗುತ್ತದೆ. ನಿಮಗೆ ಮನೆವಾಸ್ತು ಬಗೆಗಿನ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ಕರೆ ಮಾಡಿ ನಮ್ಮನ್ನು ಸಂಪರ್ಕಿಸಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಧನ್ಯವಾದಗಳು.